ಸ್ನೇಹಿತರೆ ನಮಸ್ಕಾರ, ಬೆಂಗಳೂರು ಸ್ಟಾಕ್ ಮಾರ್ಕೆಟ್ ಚಾನಲ್ಗೆ ಸ್ವಾಗತ. ಸೊ ನಾನಿವತ್ತು ಈ 9 to 5 job, 9ರಿಂದ 5 ಗಂಟೆವರೆಗೂ ಯಾರು ಕೆಲಸಕ್ಕೆ ಹೋಗ್ತೀರಾ, ಈ ಬಿಸ್ನೆಸ್ ಮಾಡ್ತಾರೆ, ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡ್ತಾರೆ, ಅವರಿಬ್ಬರಿಗೆ ಏನು ಡಿಫ್ರೆನ್ಸ್ ಇರುತ್ತೆ ಅನ್ನೋದ್ರ ಬಗ್ಗೆ ನಾನಿವತ್ತು ಮಾತಾಡ್ತಾ ಇದ್ದೀನಿ. ಸೊ ಅದಕ್ಕೂ ಮುನ್ನ ಒಂದು ಚಿಕ್ಕ ಉದಾಹರಣೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಏನು ಅಂದರೆ, ನಿನ್ನೆ ಒಂದು ರೀಲ್ನ ನೋಡ್ತಾ ಇದ್ದೆ. ಅದರಲ್ಲಿ ಒಬ್ಬ ಹುಡುಗನ ಸ್ಲಿಪ್ಪರ್ ಏನಾಗಿರುತ್ತೆ, ಅದು ಕೆಳಗಡೆ ಬಿದ್ದಿರುತ್ತೆ. ಅವನೇನು ಮಾಡ್ತಾನೆ, ಅಲ್ಲಿ ಇದ್ದಿರ್ತಕ್ಕಂತಹ ಒಂದು ಕೋಲನ್ನು ಯೂಸ್ ಮಾಡಿ ಆ ಒಂದು ಸ್ಲಿಪ್ಪರ್ನ ಮೇಲೆ ಎತ್ಕೊಳ್ತಾನೆ. ಅವನು ಆ ಸ್ಲಿಪ್ಪರ್ನ ಹಾಕೊಳ್ತಾನೆ. ಅದಾದ ಮೇಲೆ ಆ ಕೋಲ್ನ ಏನು ಮಾಡ್ತಾನೆ, ಅದು ಯಾವ್ದು ಜಾಗದಲ್ಲಿರುತ್ತೋ ಆ ಜಾಗಕ್ಕೆ ಅದನ್ನು ಬಿಸಾಕ್ತಾನೆ. ಆಮೇಲೆ ಅದು ಏನಾಯಿತು ಏನು ಅಂತ ಹೇಳಿ ಯಾರು ಕೂಡ ನೋಡೋದಿಲ್ಲ. ಸೇಮ್ ವೇ ನಿಮ್ಮ ಲೈಫಲ್ಲೂ ಕೂಡ ನೀವೇನಾದರೂ 9 to 5 job ಮಾಡ್ತಾ ಇದ್ದೀರಾ, ಎಷ್ಟಾದರೂ ನೀವು ಸಂಪಾದನೆ ಮಾಡಿ, 40,000 ಮಾಡಿ, 50 ಮಾಡಿ, ಲಕ್ಷ ಮಾಡಿ, ನೀವೇನಾದರೂ ಜಾಬ್ ಮಾಡ್ತಿದ್ದೀರಾ ಅಂತಂದರೆ ನಿಮ್ಮ ವಯಸ್ಸಿರೋವರೆಗೂ, ನಿಮ್ಮ ಎನರ್ಜಿ ಇರೋವರೆಗೂ, ನೀವು ಕೆಲಸ ಮಾಡೋವರೆಗೂ ನಿಮ್ಮನ್ನು ಯೂಸ್ ಮಾಡ್ಕೊಳ್ತಾರೆ. ಅದಾದ ಮೇಲೆ ನಿಮ್ಮನ್ನು ಯಾರು ಕೂಡ ಕೇರ್ ಮಾಡಲ್ಲ, ನಿಮ್ಮನ್ನು ಯಾರು ತಿರುಗಿ ಕೂಡ ನೋಡೋದಿಲ್ಲ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತಂತಂದರೆ ನೀವು ಬಿಸ್ನೆಸ್ ಮಾಡಬೇಕು. ಸರ್, ನಾನು 9 to 5 job ಮಾಡ್ತೀನಿ, ನನಗೆ ಬಿಸ್ನೆಸ್ ಮಾಡೋದಕ್ಕೆ ಯಾವ ಬಂಡವಾಳನೂ ಇಲ್ಲ, ಬಟ್ ನನಗೆ ಇದೇ ಇರೋದು, ನಾನು ಇದು ಬಿಟ್ಟು ಏನೂ ಮಾಡೋದಕ್ಕಾಗಲ್ಲ ಅಂತಂದರೆ ನಿಮಗೆ ಒಂದು ಆಪ್ಷನ್ ಇದೆ ಬಿಸ್ನೆಸ್ ಮಾಡಲಿಕ್ಕೆ. ನೀವು ದುಡಿತಾನೆ ನೀವು ಈ ಕಡೆ ಬಿಸ್ನೆಸ್ ಮಾಡ್ಬೋದು. ವಾರನ್ ಬಫೆಟ್ ಅವರು ಹೇಳ್ತಾರೆ, ನೀವು ಮಲಗಿದಾಗಲೂ ಕೂಡ ನಿಮ್ಮ ದುಡ್ಡು ದುಡಿತಿಲ್ಲ ಅಂತಂತಂದರೆ ನೀವು ಲೈಫಲ್ಲಿ ಯಾವತ್ತೂ ಶ್ರೀಮಂತರಾಗೋದಕ್ಕೆ ಆಗೋದಿಲ್ಲ ಅಂತ ಹೇಳಿ. ನೀವು ಮಲಗಿದಾಗಲೂ ನಿಮ್ಮ ದುಡ್ಡು ದುಡಿಬೇಕು ಅಂತಂದರೆ ಒಂದೇ ಒಂದು ವೇ ಇರೋದು, ಅದು ಸ್ಟಾಕ್ ಮಾರ್ಕೆಟ್. ಎಸ್, ನೀವು ಮಲಗಿದಾಗಲೂ ಕೂಡ ನಿಮ್ಮ ದುಡ್ಡು ದುಡಿಬೇಕು ಅಂತಂದರೆ ನೀವು ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡ್ಬೋದು. ನೀವೇನಾದರೂ ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡ್ತಿದ್ದೀರಾ ಅಂತಂದರೆ ನೀವು ಆ ಕಂಪನಿಯ 0.001% ಓನರ್ ಆಗಿರ್ತೀರ. ಇದನ್ನು ನೆನ್ಪಿಟ್ಕೊಳ್ಳಿ. ಆ ಒಂದು ಕಂಪನಿ ಲಾಭ ಮಾಡ್ತು ಅಂತಂದರೆ ನೀವು ಖರೀದಿ ಮಾಡಿರ್ತಕ್ಕಂತಹ ಶೇರ್ ಏನಿದೆ ಅದರ ಪ್ರೈಸ್ ಕೂಡ ಮೇಲೆ ಹೋಗುತ್ತೆ. ಆ ಕಂಪನಿ ಲಾಸ್ ಮಾಡ್ತು ಅಂತಂದರೆ ನೀವು ಖರೀದಿ ಮಾಡಿರ್ತಕ್ಕಂತಹ ಶೇರ್ ಏನಿದೆ ಅದು ಕೂಡ ಕೆಳಗಡೆ ಹೋಗುತ್ತೆ. ಸೊ ಈ ರೀತಿ ಕೂಡ ನೀವು ಬಿಸ್ನೆಸ್ನ ಮಾಡ್ಬೋದು. ಸೊ ನೀವು ಅವರಿಗೆ ದುಡ್ಡು ಕೊಟ್ಟು ನೀವು ದುಡ್ಡನ್ನ ಬೆಳೆಸ್ಬೋದು. ಸೊ ಇದು ಒಂದೇ ಒಂದು ಸಾಧ್ಯ ಅಂತಂದರೆ ಶೇರ್ ಮಾರ್ಕೆಟ್ನಿಂದ ಅಂತ ಹೇಳ್ಬಹುದು. ಸೊ ನೀವೇನಾದರೂ 9 to 5 job ಮಾಡ್ತಾ ಇದ್ದೀನಿ ಸರ್, ನನಗೆ ಈ ಕಡೆ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಟ್ ಮಾಡೋದಕ್ಕಾಗಲ್ಲ, ಅಥವಾ ಫುಲ್ ಟೈಮ್ ನಾನು ಸ್ಟಾಕ್ ಮಾರ್ಕೆಟ್ಗೆ ಬರಬೇಕಾ ಅಂತಂದರೆ ಈ ಟ್ರೇಡಿಂಗ್ಗಳನ್ನ ಮಾಡ್ಬೋದಾ ಸರ್ ಅಂತ ನೀವೇನಾದರೂ ನನ್ನ ಕೇಳಿದ್ರಿ ಅಂತಂದರೆ ಎಸ್, ಖಂಡಿತವಾಗ್ಲೂ ಮಾಡ್ಬೋದು. ಸೊ ಡೈಲಿ ನೀವು ಆರಾಮಾಗಿ 1000ದಿಂದ 1500 ರೂಪಾಯಿಗಳನ್ನ ಆರಾಮಾಗಿ ಸಂಪಾದನೆ ಮಾಡ್ಬೋದು. ನಾವು ಇದನ್ನು ಇಕ್ವಿಟಿ ಟ್ರೇಡಿಂಗ್ ಅಂತ ಕರಿತೀವಿ. ಇನ್ನು ಫ್ಯೂಚರ್ ಆ್ಯಂಡ್ ಆಪ್ಷನ್ ಬಗ್ಗೆ ಎಲ್ಲ ಹೇಳಿದರೆ ನಿಮಗೆ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು. ಇದು ತುಂಬ ಕಾಂಪ್ಲಿಕೇಟೆಡ್ ಥಿಂಗ್ ಆಗಿದೆ. ಸೊ ಇದ್ರ ಬಗ್ಗೆ ಸಪ್ರೇಟ್ ವಿಡಿಯೋ ಬೇಕು ಅಂತಂದರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನನಗೆ F&O ಬಗ್ಗೆ ಒಂದು ಸಪ್ರೇಟ್ ವಿಡಿಯೋನ ಮಾಡಿ ಸರ್ ಅಂತ ಹೇಳಿ ನಾನು ಅದರ ಬಗ್ಗೆ ಒಂದು ವಿಡಿಯೋನ ನಿಮಗೆ ಮಾಡ್ತೀನಿ. ಸೊ ನಾನು ಸಿಂಪಲಾಗಿ ಹೇಳ್ತೀನಿ, ಯಾವುದೇ ರಿಸ್ಕ್ ಇಲ್ಲದೆ ನಾನು ಸ್ಟಾಕ್ ಮಾರ್ಕೆಟ್ನಲ್ಲಿ ಬಿಸ್ನೆಸ್ ಮಾಡ್ತೀನಿ ಅಂತಂದರೆ ನೀವು ಡೈಲಿ ಆರಾಮಾಗಿ 1000ದಿಂದ 1500 ರೂಪಾಯಿ ಮಿನಿಮಮ್ ಆಗಿ ಶುರು ಮಾಡ್ಬೋದು. ಓಕೆನಾ? ಮ್ಯಾಕ್ಸಿಮಮ್ ನೀವು ಕಲಿತಾ ಕಲಿತಾ ಹೋದ ಹಾಗೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ನೀವು ಸ್ಟಾಕ್ ಮಾರ್ಕೆಟ್ನಲ್ಲಿ ದುಡ್ಡನ್ನ ಮಾಡ್ಬೋದು. ಇನ್ ಕೇಸ್ ಇಲ್ಲ ಸರ್, ನನಗೆ ಬಿಸ್ನೆಸ್ ಮಾಡಲಿಕ್ಕೆ ಇಷ್ಟ ಇಲ್ಲ, ನಾನು ಇನ್ವೆಸ್ಟೇ ಮಾಡ್ತೀನಿ ಅಂತಂದರೆ ನೀವು ದುಡಿತಾ ನಿಮ್ಮ ಬಂದಿರತಕ್ಕಂಥ ಸ್ಯಾಲ್ರಿ ಏನಿದೆ ಅದನ್ನು SIP ಮಾಡ್ತಾ ಹೋಗಿ. ಸೊ ಫ್ಯೂಚರ್ಲಿ ನಾನು ಬರೆದಿಟ್ಕೊಳ್ಳಿ, ಇದು ಸಿಕ್ಕಾಪಟ್ಟೆ ಬೆಳೆಯುತ್ತೆ, ನಿಮ್ಮ ದುಡ್ಡು ಏನಾಗಿರುತ್ತೆ 1 ಪಟ್ಟು, 2 ಪಟ್ಟು, 3 ಪಟ್ಟು ಸಿಕ್ಕಾಪಟ್ಟೆ ಪಟ್ಟು ಮೇಲ್ಗಡೆ ಹೋಗಿರುತ್ತೆ ಅಂತ ಹೇಳಿ ನಾನು ಶೋರಾಗಿ ಹೇಳ್ಬೋದು. ನೀವು ಇದನ್ನು ಬೆಳೆಸಬೇಕು ಅಂತಂದರೆ ಜಾಸ್ತಿ ವರ್ಷ ನೀವೇನು ಮಾಡಬೇಕು, ಹೋಲ್ಡಿಂಗ್ನಲ್ಲಿ ಇಟ್ಟಿರಬೇಕು. ಓಕೆ, ಸೊ ನೀವೇನಾದರೂ ಕಲಿಬೇಕು ಸರ್, ನಾನು ಸ್ಟಾಕ್ ಮಾರ್ಕೆಟ್ ಬಗ್ಗೆ, ಟ್ರೇಡಿಂಗ್ ಬಗ್ಗೆ ಕಂಪ್ಲೀಟಾಗಿ ಕಲಿಬೇಕು, ನಿಮ್ಮ ಅಕಾಡೆಮಿಗೆ ನಾನು ಸೇರಬೇಕು ಸರ್, ನಿಮ್ಮ ಕೋರ್ಸನ್ನು ನಾನು ಪಡಿಬೇಕು ಅಂತ ನಿಮಗೇನಾದ್ರು ಆಸಕ್ತಿ ಇತ್ತು ಅಂತಂದರೆ ಇಲ್ಲಿ ಮೇಲೆ ಕಾಣ್ತಿರ್ತಕ್ಕಂಥ ನಂಬರ್ಗೆ ನೀವು ಕರೆ ಮಾಡಿ. ಸೊ ನಿಮ್ಮ ಒಂದು ಕಾಲನ್ನು ನಾನೇ ರಿಸೀವ್ ಮಾಡ್ತೀನಿ, ನಿಮ್ಮ ಒಂದು ಕೋರ್ಸ್ನ ಇನ್ಫಾರ್ಮೇಷನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇದೇ ರೀತಿ ಶೇರ್ ಮಾರ್ಕೆಟ್ ಬಗ್ಗೆ ವ್ಯಾಲ್ಯೂಬಲ್ ಕಂಟೆಂಟ್ ಬೇಕು ಅಂತಂದರೆ ನಮ್ಮ ಚಾನಲ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಧನ್ಯವಾದ.